ನನ್ ಕೇಳಿದ್ರು, ಇಷ್ಟು ಬಸವ ಮಂಟಪ ಎಲ್ಲ ಯಾರ್ದು, ಏನು ಇದ್ರ ಕಮಿಟಿ ಯಾರು ಅಂತ. ಅದು ಸಮಾಜದೇ, ಇಲ್ಲಿ ಯಾರು ಇರ್ತಾರ ಅವ್ರದೇ. ಇಲ್ಲಿ ಎಷ್ಟೋ ಮಂದಿ ಬಂದಾರ ಹೋಗ್ಯಾರ, ಇದು ಗೆಸ್ಟ್ ಹೌಸ್ ಇದ್ದಂಗ ಅದ. ಬಟ್ ಇಲ್ಲಿ ಮಾತ್ರ ಆ ಲಿಂಗದೇವ ನಿಷ್ಠ ಶರಣರಿರ್ತಕ್ಕಂಥ ಒಂದು ಅದ್ಭುತವಾದಂತಹ ಒಂದು ಕೇಂದ್ರ ಇಡೀ ರಾಜ್ಯಕ್ಕೆ. ಮತ್ತೆ ಇನ್ನೊಂದು ಹೆಮ್ಮೆ ಏನಂದ್ರೆ, ಪೂಜ್ಯ ಮಾತಾಜಿಯವರು ಬೆಂಗಳೂರ ಬಸವ ಮಂಟಪ ಸ್ಥಾಪನೆ ಮಾಡೋಕ್ಕಿಂತ ಮೊದಲ ಮೊಟ್ಟ ಮೊದಲು ಬಸವ ಮಂಟಪ, ಚರ್ಚ್, ಮಸೀದಿ, ಬಸದಿ ಹೆಂಗಿರ್ತಾವ ಹಂಗ ಬಸವ ಮಂಟಪದ ಕಾನ್ಸೆಪ್ಟ್ ಅಪ್ಪಾಜಿಯವ್ರಿಗೆ ಬಂದ ಮೇಲೆ ಮೊಟ್ಟ ಮೊದಲು ಸ್ಥಾಪನೆ ಆದಂತಹ ಬಸವ ಮಂಟಪ ಯಾವುದು ಅಂದ್ರೆ ಅದು ಬೀದರ್ ಬಸವ ಮಂಟಪ. ಇದು ಹಗುರ ಅಂತ ತಿಳ್ಕೊಬ್ಯಾಡ್ರಿ. ಇಲ್ಲಿ ಯಾರು ಆ ತತ್ವನಿಷ್ಠ ಆಗಿರ್ತಾರ, ಮನಪೂರ್ವಕವಾಗಿ ಯಾರು ಇರ್ತಾರ, ಶರಣರಿಗೆ ಯಾರು ಗೌರವ ಕೊಡ್ತಾರ, ಮನಪೂರ್ವಕವಾಗಿ ಯಾರು ಸತ್ಯ ಶುದ್ಧ ಕಾಯಕ ಮಾಡಿ ಯಾರು ಧರ್ಮನಿಷ್ಠೆ ಬೆಳೆಸ್ಕೊಂಡು ಇದನ್ನ ಬೆಳೆಸ್ತಾರ, ಅವ್ರು ಮಾತ್ರ ಇಲ್ಲಿರ್ತಾರ. ಇಲ್ಲಾಂದ್ರ ಬಹಳ ಮಂದಿ ನೋಡಿದೆವು ನಾವು. ಅದಕ್ಕೆ ಶರಣ ಬಂಧುಗಳೇ, ನೀವು ಜಾಗೃತರಾಗ್ಬೇಕು. ಈ ಬಸವ ಮಂಟಪನೇ ನಮಗಿದು ಬಸವ ಧರ್ಮ ಪೀಠದ ಒಂದು ಮುಖ್ಯ ಕೇಂದ್ರ ಆಗ್ಯದ ಇವತ್ತ. ಎಲ್ಲರ ದೃಷ್ಟಿ ಬೇರೆ ಬಸವ ಮಂಟಪ ಕಡೆ ಇಲ್ಲ, ಬೀದರ್ ಬಸವ ಮಂಟಪ ಕಡೆ ಇದೆ, ಬೀದರ್ ಬಸವ ಮಂಟಪ ಕಡೆ ಇದೆ. ಅದಕ್ಕಾಗಿ ಚಂದ ಹುಣ್ಣಿಮೆಗೆ ನಿಮಗೆ ಯಾರು ಫೋನ್ ಮಾಡಿಲ್ಲ, ನಾನು ಪ್ರಮುಖರಿಗೆ ಕೆಲವರು ಮಾಡಿದ್ರೆ ಎಲ್ಲರೂ ಬಂದಿದ್ರಿ. ಆದ್ರೆ ಬರೀ ವಾಟ್ಸಪ್ ನೋಡಿ ಇಷ್ಟು ಜನ ಬರ್ತ್ರಿ ಅಂದ್ರ ನಿಮ್ಮೆಲ್ಲರ ಒಂದು ನಿಷ್ಠೆ, ಇಲ್ಲಿ ಯಾರು ಇರ್ತಾರೋ ಬಿಡ್ತಾರೋ ಯಾರು ಮಾಡ್ತಾರೋ ಚನ್ನ ಹುಣ್ಣಿಮೆ ಬಸವ ಮಂಟಪ ಬರ್ಬೇಕು ಅನ್ನುವಂತ ಭಕ್ತಿ ನಿಮ್ಗಿದೆ. ಶಿವರಾತ್ರಿ ದಿನ ಕೆಲವು ಜಾಗ ಸಾಕಾಗಲ್ಲ, ಅಷ್ಟು ಜನ ಬಂದು ಲಿಂಗ ಪೂಜೆಗೆ ನೀವು ಬರ್ತೀರಿ. ಇದನ್ನ ಉಳ್ಸ್ಕೊಂಡ್ರೆ, ಈ ಬಸವ ಮಂಟಪ ಉಳಿದ್ರೆ ಈ ಧರ್ಮ ಉಳಿತದ. ಏನೇ ಕ್ರಾಂತಿ ಆಗ್ಬೇಕಾದ್ರೆ ಇಲ್ಲಿಂದ ಆಗ್ಬೇಕು. ಬೀದರ್ಕ್ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಲಿಂಗಾಯತ ರ್ಯಾಲಿ ಮಾಡಿದ್ವಿ, ಒಬ್ರು ಅದ್ರ ಬಗ್ಗೆ ಮಾತಾಡಕ್ತಾ ಇರಲಿಲ್ಲ. ಮುಖ್ಯಮಂತ್ರಿಗಳ ಮತ್ತೊಂದ್ಸಲ ಶಿಫಾರಸ್ ಮಾಡ್ಬೇಕು, ಮಾಡ್ರಿ ಅಂತ ಯಾರು ಕೇಳ್ತಾ ಇಲ್ಲ. ಬಸವ ಸಂಸ್ಕೃತಿ ಅಭಿಯಾನ, ವಚನ ನೃತ್ಯ, ವಚನ ಗಾಯನ ಎಲ್ಲ ನಡೀತು, ಮೆರವಣಿಗೆ ಮುರುಣಿಗೆ ಎಲ್ಲ ಆದ್ರು. ಆದ್ರೂ ಮುಖ್ಯಮಂತ್ರಿಗಳಾಗಿ ಒಬ್ರು ಮನವಿ ಕೊಟ್ಟಿಲ್ಲ. ಈಗ ಮಾನ್ಯತೆ ಪ್ರಶ್ನೆಗೆ ಏನು ಕೆಲವೊಂದು ಮನ್ ಜಾಮದಾರ್ ಹೇಳಿದ್ದಾರೆ, ಏನು ಪ್ರಶ್ನೆ ಕೇಳ್ಯಾರ ಕೇಂದ್ರ ಸರ್ಕಾರದವರು, ಅದಕ್ಕೆ ಸರಿಯಾದ ಉತ್ತರ ಕೊಟ್ಟು ಶಿಫಾರಸ್ ಮಾಡ್ಬೇಕು ಅಂತ ಹೇಳ್ಯಾರ. ಅದಕ್ಕಾಗಿ ಹೋರಾಟ ಮಾಡೋರು ಯಾರು? ಮತ್ತೆ ನಾವು ಹೋರಾಟ ಮಾಡ್ಬೇಕಾಗ್ತದೆ. ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಗ್ಬೇಕಂದ್ರೆ ಮತ್ತೊಂದು ಸಲ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಕ್ಕಂತ ಒಂದು ಅವಶ್ಯಕತೆ ಇದೆ. ಅದಕ್ಕಾಗಿ ನಾವು ಸ್ವಾಭಿಮಾನಿ ಶರಣ ಮೇಳ, ಸ್ವಾಭಿಮಾನಿ ಕಲ್ಯಾಣ ಪರ್ವ, ಇದೊಂದು ವಿಷಯ ಇದೆ. ನಿಮಗೀಗ ಈ ಬ್ಯಾರೆ ಜಿಲ್ಲೆಯವರು ಎಲ್ಲರಿಗೆ ನಾನು ಹೇಳೋದಿಲ್ಲಿಂದ ಎಲ್ಲರೂ ಕೇಳ್ತಾರೆ, ಎಲ್ಲರಿಗೂ ವಿಷಯ ಇದು ಮೂಡ್ತದೆ ವಾಟ್ಸಪ್ ಮೂಲಕ, ಎಲ್ಲ ಮೂಲಕ. ನೀವೆಲ್ಲ ನಾವು ನಿಷ್ಠರಾಗಿರ್ತೇವೆ, ಮಾತಾಜಿಯವರ ತತ್ವಗಳನ್ನ ಉಳಿಸ್ಲಿಕ್ಕೆ ನಾವು ಕಟಿಬದ್ಧರಾಗಿರ್ತೀವಿ ಅಂತಂದ್ರೆ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ, ನಾವಾಗ್ಲಿ ಮಾತಾಜಿಯವರಾಗ್ಲಿ. ಇಲ್ಲಾಂದ್ರೆ ನಾವು ಅಲ್ಲಿ ಹೋಗ್ತೇವ್ರಿ, ಅಲ್ಲಿ ಏನು ಪ್ರಸಾದ ಮಾಡಿ ಅಲ್ಲೊಂದ್ ಸ್ವಲ್ಪ ಊಟ ಮಾಡಿ ಈ ಕಡೆ ಬರ್ತೀವ್ರಿ, ಸಾಯಂಕಾಲ ಇಲ್ಲಿ ಕೊಡ್ತೇವ್ರಿ ಅಲ್ಲಿ ಕೊಡ್ತೇವ್ರಿ ಅಂತಂದ್ರ ಎರಡು ಕಡೆಗೆ ಹೋಗಿ ಮಾಡಂಗಿದ್ರ ನಮ್ ಕೈಲಿ ಆಗಲ್ಲ. ಯಾಕಂದ್ರೆ ಯಾರು ಹೆಂಗಿರ್ತಾರೆ ಗೊತ್ತೇ ಇಲ್ಲ. ಸುಮ್ನೆ ಐದ್ ಸಾವಿರ ಕಾಣಿಕೆ ಕೊಡ್ಬೇಕಾ, ಅಲ್ಲಿ ಒಂದು ಅವ್ರಿಗೆ ಒಂದ್ ಎರಡೂವರೆ ಸಾವಿರ ಕೊಟ್ರು, ಇಲ್ಲೊಂದ್ ಎರಡೂವರೆ ಸಾವಿರ ಕೊಟ್ರು, ಇದೆಲ್ಲ ತತ್ವ ನಿಷ್ಠೆ. ನಿಮ್ಗೆ ಏನಾದ್ರೂ ಮಾತಾಜಿಯವ್ರ ಬಗ್ಗೆ ಅಭಿಮಾನ ಇತ್ತು ಅಂದ್ರೆ, ನಾವು ಮಾಡ್ತಕ್ಕಂತ ಕಾರ್ಯ ತತ್ವನಿಷ್ಠೆ ಇದು ಉಳಿಬೇಕು ಅಂತಂದ್ರೆ ನಮಗೆ ನಿಮ್ಮ ಬೆಂಬಲ ಇದ್ರ ಮಾತ್ರ ನಾವು ಏನಾದ್ರು ಜಾಗ ತಗೊಳ್ಳೋದು, ಹೊಸದೇನಾರ ಪೀಠ ಮಾಡೋದು, ಟ್ರಸ್ಟ್ ಮಾಡೋದು ಮಾಡ್ತೀವಿ. ಏಳ್ನೂರ ಎಪ್ಪತ್ತು ಅಮರಗಣಗಳನ್ನ ಮಾಡ್ಬೇಕು, ಸಾತ್ಸೆ ಸತ್ತರ ಶರಣರ ಸಂಕೇತವಾಗಿ ಅಂತೇಳಿ ನಾವು ಮಾಡಿದೇವೆ. ಅದಕ್ಕೆ ಏನಾದ್ರೂ ಬೀದರ್ ಜಿಲ್ಲೆಯಿಂದಲೇ ಆಗ್ಬೇಕು. ನೀವೆಲ್ಲರೂ ಕೂಡ ಇವತ್ತ ಅದಕ್ಕೆ ಸದಸ್ಯರಾಗಿ ಬೆಳೆ ನೀವು ಮಾಡ್ಬೇಕು ಅಂತ ಅನ್ನುವಂತ ನಿಷ್ಠೆ ಇದ್ರೆ ನಾವು ಅದಕ್ಕೆ ಕೈ ಹಾಕ್ತೇವೆ. ಅದಕ್ಕೋಸ್ಕರ ಶರಣ ಬಂಧುಗಳೇ ವಿಚಾರ ಮಾಡಿ. ಈಗಾಗಲೇ ಕೂಡಲ ಸಂಗಮದೊಳಗೆ ನಾವು ಎರಡು ಎಕರೆ ಜಮೀನು ಅಗ್ರಿಮೆಂಟ್ ಮಾಡ್ಕೊಂಡು ನಾವು ಅಡ್ವಾನ್ಸ್ ಕೂಡ ಕೊಟ್ಟಿದ್ದೇವೆ. ಅದು ರಿಜಿಸ್ಟ್ರೇಷನ್ ಆಗ್ಬೇಕಾಗಿದೆ. ಏಳ್ನೂರ ಎಪ್ಪತ್ತು ಜನ ಸಂಸ್ಥೆ ಹೆಸರು ಏನಿಡಬೇಕು ಅಂತೇಳಿ ನಾವೀಗ ಚರ್ಚೆ ಮಾಡ್ತಾ ಇದ್ವಿ. ಇನ್ನ ಆ, ಕೂಡಲೇ ನಾವು ನಿರ್ಧಾರ ಮಾಡ್ತೀವಿ. ನೀವೆಲ್ಲರೂ ಇವತ್ತು ಅನೌನ್ಸ್ ಮಾಡಿಸ್ಬೇಕು. ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಯಾರ್ಯಾರು ಅದಕ್ಕೆ ಸದಸ್ಯರಾಗ್ತೀರಿ, ನೀವು ಫೌಂಡರ್ ಮೆಂಬರ್ ಆ ಸಂಸ್ಥೆಗೆ. ಈ ಒಂದೊಂದು ಸಮಯ ಬಂದಾಗ ಒಂದೊಂದು ಹೊಸ ಸ್ಥಾಪನೆ ಆಗ್ತಾವ. ಬಸವಣ್ಣವರು ಅವರೆಲ್ಲ ಕ್ರಾಂತಿ ಮಾಡಿದ್ರು. ಎಷ್ಟು ವರ್ಷ ಕಲ್ಯಾಣದಾಗಿದ್ರು ಬಸವಣ್ಣವರು? ಮೂವತ್ತಾರು ವರ್ಷ, ಹೌದಲ್ರಿ? ಮೂವತ್ತಾರು ವರ್ಷ ಇದ್ರು. ಮೂವತ್ತಾರು ವರ್ಷಕ್ಕೆ ಏನಾಯ್ತು? ಕಲ್ಯಾಣ ಕ್ರಾಂತಿ ಆಯ್ತು. ಕಲ್ಯಾಣ ಕಟುಕರ ಕೇರಿ ಆಯ್ತು ಅಂತ ಹೇಳ್ತಾರೆ ನೋವಿನಿಂದ, ಹೌದಲ್ರಿ? ಶರಣರು ವಧೆ ಆಯ್ತು, ಕಟುಕರ ಕೇರಿ ಆದಂಗ ಆಯ್ತು. ಮಾತಾಜಿರು ಬಂದ್ರು, ಅಪ್ಪಾಜಿರು ಬಂದ್ರು. ಎಷ್ಟು ವರ್ಷ ಶರಣ ಮೇಳ ಮಾಡಿದ್ರು? ಮೂವತ್ತಾರು ವರ್ಷ ಮಾಡಿದ್ರು. ಮೂವತ್ತಾರು ವರ್ಷ ಮಾಡಿದ್ರು. ಮೂವತ್ತೇಳು ಶರಣರು ಯಾರು ಇದ್ದಂಗ ಆಯ್ತು. ತತ್ವನಿಷ್ಠ ಹೋಗಿಲ್ಲ. ಅದು ಒಂದೊಂದು ಕ್ರಾಂತಿ ಆಗ್ತಾ ಇರ್ತದೆ. ಈಗ ಮತ್ತೆ ಹೊಸದನ್ನ ನಾವು ಮತ್ತೆ ಪುನಃ ಅದಕ್ಕೆ ಎಬ್ಬಸ್ ನಿಲ್ಲಿಸ್ಬೇಕು ಅಂದ್ರೆ ಆ ಲಿಂಗಾಯತ ಧರ್ಮ ಅನ್ನುವಂತ ಟ್ರೈನ್ ಅನ್ನ ಮತ್ತ ನಾವು ತತ್ವನಿಷ್ಠೆ ಹಳಿ ಮೇಲೆ ನಾವು ಧರ್ಮಗುರು ಬಸವಣ್ಣವರು, ಲಿಂಗದೇವನೇ ಧರ್ಮ ನಮ್ಮ ದೇವರು ಮತ್ತು ವಚನ ಸಾಹಿತ್ಯನೇ ಧರ್ಮ ಸಂಹಿತೆ ಅನ್ನುವಂತಹ ನೀತಿ ತತ್ವ ಇಟ್ಟುಕೊಂಡು ಮತ್ತೊಂದ್ಸಲ ನಾವು ಇದು ಬೆಳೆಸ್ಬೇಕು ಅಂದ್ರೆ ಮಾತ್ರ ಅಪ್ಪಾಜಿಯವ್ರು ಮಾತಾಜಿಯವ್ರು ಮಾಡಿದ ಶ್ರಮ ಸಾರ್ಥಕ ಆಗ್ತದೆ. ಐವತ್ತು ವರ್ಷ ಅವರೆಲ್ಲ ಮಾಡಿ ಚನ್ನ ಹುಣ್ಣಿಮೆ ನಮಗೆ ಗೊತ್ತಿದ್ದಿಲ್ಲ, ಬಸವ ಪಂಚಮಿ ಗೊತ್ತಿರ್ಲಿಲ್ಲ, ಯಾವುದು ಕೂಡ ಗೊತ್ತಿರ್ಲಿಲ್ಲ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೇವೆ ಅಂದ್ರೆ ಅಪ್ಪಾಜಿಯವರು ಮಾತಾಜಿಯವರು ಒಂದು ತ್ಯಾಗ, ಇದೆಲ್ಲನೂ ಕೂಡ ನಾವು ಇವತ್ತ ಉಳಿಸ್ಕೋಬೇಕಾಗಿದೆ. ಅದಕ್ಕೆ ಶರಣ ಬಂಧುಗಳೇ, ನಾ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ನೀವೆಲ್ಲರೂ ಏಳ್ನೂರ ಎಪ್ಪತ್ತು ಅಮರಗಣಗಳ ಪೈಕಿ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಸದಸ್ಯರಾಗ್ತಕ್ಕಂಥವ್ರು ತಮ್ಮ ಹೆಸರುಗಳನ್ನ ಬರ್ಸ್ಬೇಕು. ನಿಮ್ಗೆಲ್ಲರಿಗೂ ಕೂಡ ರಸೀದಿ ಕೊಡ್ತೇವೆ. ಇದು ಕೇವಲ ನಮ್ದು ಕಾವಿದಾರಿಗಳದಷ್ಟೇ ಟ್ರಸ್ಟ್ ಇರಲ್ಲ, ನಿಮಗೂ ಮುಖಂಡರಿಗೆ ನಾವು.